ವಿದ್ಯಾರ್ಥಿಗಳೇ, 9ನೇ ತರಗತಿಯ ರೇಖೆಗಳು ಮತ್ತು ಕೋನಗಳಲ್ಲಿ ಅಭ್ಯಾಸ 3.2ರಲ್ಲಿ 5ನೇ ಲೆಕ್ಕವನ್ನು ನೋಡೋಣ. ಚಿತ್ರದಲ್ಲಿ AB parallel to CD, AB ರೇಖೆ CD ರೇಖೆಗೆ ಸಮಾಂತರವಾಗಿದೆ. ಹಾಗೆಯೇ ಏನು AB parallel to CD. ಹಾಗೆಯೇ ಇನ್ನೊಂದು ಏನು ಕೊಟ್ಟಿದ್ದಾರೆ, angle APQ is equal to 50 degree ಮತ್ತು angle PRD is equal to 127 degree ಕೊಟ್ಟಿದ್ದಾನೆ. ಆದರೆ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಬೇಕಾದ್ರೆ ನಾವು AB ಮತ್ತು CD ಈ ಎರಡು ರೇಖೆಗಳನ್ನು ತಗೊಳ್ಳೋದಾದರೆ, ಉದಾಹರಣೆಗೆ ಇದು AB, ಹಾಗೆಯೇ ಈ ರೇಖೆ ಸಿ ಮತ್ತು ಡಿ ರೇಖೆ ಆದರೆ ನಾನು ಇದನ್ನು ಮಾತ್ರ ತಗೊಳ್ತೀನಿ, ಪಿ ಮತ್ತು ಕ್ಯೂ. ನೋಡಿ, AB ರೇಖೆ CD ರೇಖೆ ಎರಡೂ ಕೂಡ ಪ್ಯಾರಲಲ್ ಆಗಿವೆ. PQ ರೇಖೆ ಏನಾಗಿದೆ, ಛೇದಕ ರೇಖೆ ಆಗಿದೆ. ಛೇದಕ ರೇಖೆ ಉಂಟಾದರೆ ಆ್ಯಂಗಲ್ ಇದು 1 ಆ್ಯಂಗಲ್ 2 ಎರಡೂ ಕೂಡ ಒಂದೇ ಪಾರ್ಶ್ವದ ಪರ್ಯಾಯ ಕೋನಗಳು, ಅಂತರ್ ಪರ್ಯಾಯ ಕೋನಗಳು ಒಂದಕ್ಕೊಂದು ಏನಾಗಿರ್ತವೆ, ಸಮನಾಗಿರ್ತವೆ. ಅಂದಮೇಲೆ 50 ಡಿಗ್ರಿ ಯಾವುದಕ್ಕೆ ಸಮಾನ ಅಂದಾಗಾಯಿತು, ಎಕ್ಸಿಗೆ ಸಮನಾಗುತ್ತೆ. ಹಾಗೆಯೇ ಇನ್ನೊಂದು ವೈ ಬೆಲೆ ತಗೊಂಡ್ರೆ ನೋಡಿ, ವೈ ಬೆಲೆಯಲ್ಲಿ AB parallel CD ಇದೆ. PR ಅನ್ನು ತಗೊಳ್ಳೋಣ. PR ತಗೊಂಡ್ಬಿಟ್ರೆ ಈ ರೇಖೆಯನ್ನು ತಗೊಳ್ತೀನಿ ನಾನು. ಇದು AB, ಹಾಗೆಯೇ ಸಿ ಮತ್ತು ಡಿ. ಈ ರೇಖೆ ನೀವು ತಗೊಂಡ್ರೆ ಈ ರೇಖೆ ಯಾವುದಿರ್ತಕ್ಕಂಥದ್ದು ನಮಗೆ, ಇದು PQ ಆದರೆ ಇದು ಯಾವುದಿದೆ, PR ಇದೆ. ಇಲ್ಲಿ PR ಅನ್ನು ನೀವು ತಗೊಂಡ್ರೆ PR ಇಲ್ಲಿ ಸಾರಿ ಇದು R. ಆವಾಗ ಈ ಕೋನ ಮತ್ತು ಈ ಕೋನ ಆ್ಯಂಗಲ್ 3 ಮತ್ತು ಆ್ಯಂಗಲ್ 4 ಇವೆರಡೂ ಕೂಡ ಅಂತರ್ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮನಾಗಿರ್ತವೆ. ಆವಾಗ ಟೋಟಲ್ ಆಗಿರ್ತಕ್ಕಂಥ ಈ ಕೋನ ಯಾವುದು, 50 ಡಿಗ್ರಿ ಪ್ಲಸ್ ವೈ ಇವೆರಡೂ ಸೇರಿದರೆ ನಾಲ್ಕನೇ ಕೋನಕ್ಕೆ ಸಮನಾಗುತ್ತೆ. ಆವಾಗ ನಾವು ವೈ ಬೆಲೆಯನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಇದನ್ನೇ ಉಪಯೋಗಿಸ್ಕೊಂಡು ನಾನು ಎಕ್ಸ್ ಮತ್ತು ವೈಯನ್ನು ತಗೊಳ್ತೀನಿ. ಈಗ AB ರೇಖೆ, CD ರೇಖೆ ಎರಡು ಪ್ಯಾರಲಲ್ ಆಗಿದ್ದಾವೆ. PQ ರೇಖೆ ಛೇದಕ ರೇಖೆ ಆದರೆ 50 ಡಿಗ್ರಿ ಎಕ್ಸ್ಗೆ, ಅಂದರೆ angle 1 is equal to angle 2, ಪರ್ಯಾಯ ಕೋನಗಳು. ಏನು ಬರ್ಕೊಳ್ಳೋಣ ಹಾಗಾದರೆ? AB parallel to CD, PQ ಛೇದಕ ರೇಖೆ. ಆವಾಗ ಏನಾಯಿತು? PQ ಛೇದಕ ರೇಖೆ ಆದರೆ angle APQ is equal to ಯಾವ ಕೋನ ಅದು? Angle APQ is equal to ಎಕ್ಸಿಗೆ ಸಮ. ಅಂದರೆ ಎಷ್ಟು ಡಿಗ್ರಿ? 50 ಡಿಗ್ರಿ. ಯಾವುದ್ರ ಪ್ರಕಾರ? ಪರ್ಯಾಯ ಕೋನಗಳು. ಇಲ್ಲಿ ತೋರಿಸಿದೆ ನಿಮಗೆ. ABCD angle 1 is equal to angle 2 ಅಂದರೆ ಆ್ಯಂಗಲ್ APQ angle, ಇನ್ನು ಉಳಿತಕ್ಕಂಥದ್ದು ಎಕ್ಸ್, PQR X. ಅಲ್ಲಿಗೆ ಎಕ್ಸ್ is equal to ಎಷ್ಟು ಡಿಗ್ರಿ ಆಯಿತು ನಮ್ಮದು? 50 ಡಿಗ್ರಿ ಆಯಿತು. ಇದು ಫಸ್ಟ್ ಮತ್ತು ಈಸಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ AB parallel to CD, ಆದರೆ ಛೇದಕ ರೇಖೆ ಚೇಂಜ್ ಆಗುತ್ತೆ. PR ಛೇದಕ ರೇಖೆ, ಇದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು angle APR is equal to angle PRD. ಅಲ್ಲಿಗೆ APR ಅಂತಂದು ಹೇಳಿದರೆ ನಮಗೆ ಯಾವುದು? 50 ಡಿಗ್ರಿ ಪ್ಲಸ್ ವೈ. ಹಾಗೆಯೇ PRD ಕೋನ ಎಷ್ಟಿದೆ? 127 ಇದೆ. ವೈ is equal to 127ರಲ್ಲಿ 50 degree ಕಳೆದು ಬಿಡಿ. ವೈ is equal to 7, 12ರಾಗೆ 5 ಕಳೆದ್ರೆ 7. ಅಲ್ಲಿಗೆ ವೈ ಬೆಲೆ ಎಷ್ಟು ಬಂತು ನಮಗೆ? 77. ಎಕ್ಸ್ ಬೆಲೆ 50, ವೈ ಬೆಲೆ 77. ಭಾಳ ಈಸಿಯಾಗಿದೆ. ಏನಾದ್ರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.